ನಮಸ್ಕಾರ ವೀಕ್ಷಕರೇ. ವೀಕ್ಷಕರೇ, ಒಂದು ವಿಚಾರ ದೊಡ್ಡ ಮಟ್ಟದಲ್ಲಿ ವಿವಾದದ ಕಿಡಿ ಹೊತ್ತಿಸಿದೆ. ಕಮಲ್ ಹಾಸನ್ ನೀಡಿದಂತಹ ಕನ್ನಡದ ಬಗೆಗಿನ ಅವಹೇಳನಕಾರಿ ಹೇಳಿಕೆ ತೀವ್ರ ಆಕ್ರೋಶಕ್ಕೆ ಕಾರಣ ಆಗಿದೆ. ಮತ್ತೊಂದು ಕಡೆ ಎಲ್ಲವನ್ನ ನೋಡಿಯೂ ನೋಡದೇ ಇರೋ ರೀತಿಯಲ್ಲಿ ಪ್ರತಿಕ್ರಿಯೆ ನೀಡದಂತಹ ಶಿವರಾಜ್ ಕುಮಾರ್ ಅವರ ವಿರುದ್ಧವಾಗಿಯೂ ತೀವ್ರವಾದಂತಹ ಅಸಮಾಧಾನ ವ್ಯಕ್ತವಾಗ್ತಾ ಇದೆ. ಸ್ನೇಹಿತರೆ, ನಟ ನಟಿಯರನ್ನ ಆರಾಧಿಸೋದು, ಅವರ ಮೇಲೆ ಅಭಿಮಾನವನ್ನ ಬೆಳೆಸ್ಕೊಳ್ಳೋದು ಅದೆಷ್ಟು ಅಪಾಯಕಾರಿ ಅನ್ನೋದು ಇದರಿಂದ ಗೊತ್ತಾಗುತ್ತೆ. ಈ ಘಟನೆ ಒಂದು ದೊಡ್ಡ ಜೀವನ ಪಾಠ ಅಂದ್ರೂ ಕೂಡ ತಪ್ಪಾಗೋದಿಲ್ಲ. ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂದ್ರೆ, ಇವತ್ತು ಕನ್ನಡಿಗರು ನೋವಲ್ಲಿದ್ದಾರೆ. ಓರ್ವ ಖ್ಯಾತಿ ಗಳಿಸಿರುವಂತಹ ಭಾರತದ ನಟ ಇಷ್ಟು ಕೀಳು ಮಟ್ಟದ ಹೇಳಿಕೆಯನ್ನು ನೀಡಿದ್ರೂ ಕೂಡ ನಮ್ಮಲ್ಲಿ ಕೆಲವೊಂದಷ್ಟು ಜನ ಆ ಮನುಷ್ಯನಿಗೆ ಬೆಂಬಲವನ್ನು ಕೊಡ್ತಿದ್ದಾರೆ. ನಟಿ ರಮ್ಯಾ, ನಟ ಕಿಶೋರ್, ಈ ರೀತಿಯಾಗಿ ಸಾಲು ಸಾಲು ನಟ ನಟಿಯರು ಬಾಯಿಗೆ ಬಂದ ಹಾಗೆ ನಾಲಿಗೆಯನ್ನು ಹರಿಬಿಡುತ್ತಿದ್ದಾರೆ. ಇದನ್ನು ನೋಡ್ತಾ ಇದ್ರೆ ನಮ್ಮ ಭಾಷೆ, ನೆಲ, ಜಲಕ್ಕೆ ತೊಂದರೆಯಾದಂತಹ ಸಂದರ್ಭದಲ್ಲಿ ಅದೆಷ್ಟರ ಮಟ್ಟಿಗೆ ಇವರೆಲ್ಲ ಕನ್ನಡಿಗರ ಜೊತೆ ಕೈ ಜೋಡಿಸ್ತಾರೆ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಇವರುಗಳ ಅಸಲಿ ಮುಖವಾಡ ಈಗ ಬಟಾ ಬಯಲಾಗ್ತಾ ಇದೆ. ಇನ್ನು ನಮ್ಮ ರಾಜ್ಯದ ನಟರಾದಂತಹ ಶಿವರಾಜ್ ಕುಮಾರ್ ಇಲ್ಲಿಯವರೆಗೆ ಯಾವುದೇ ರೀತಿಯಾದಂತಹ ಸಕಾರಾತ್ಮಕ ಪ್ರತಿಕ್ರಿಯೆ ಕೊಡದೇ ಇರುವುದು ತೀವ್ರ ಆಕ್ರೋಶಕ್ಕೆ ಕಾರಣ ಆಗಿರುವಂಥದ್ದು. ಈ ನಡುವೆ ಒಂದು ಅಚ್ಚರಿಯ ಸಂಗತಿ ಬಹಿರಂಗಗೊಂಡಿದೆ, ಅದು ಕೂಡ ಇದೇ ನಟ ಶಿವರಾಜ್ ಕುಮಾರ್ ಅವರ ಕುರಿತಾಗಿ. ಇನ್ನು ಕಮಲ್ ಹಾಸನ್ ಅವರ ಹೇಳಿಕೆ ಹಿಂದೆನೂ ಬಹಳ ದೊಡ್ಡದಾದಂತಹ ಸಂಚಿದೆ. ಒಂದೇ ಒಂದು ವಿಚಾರಕ್ಕಾಗಿ ತನ್ನ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ, ಸ್ವಾರ್ಥಕ್ಕಾಗಿ ಕನ್ನಡದ ಬಗ್ಗೆ ಈ ರೀತಿಯ ಹೇಳಿಕೆ ಕೊಟ್ಟು ಕೀಳು ಮಟ್ಟಕ್ಕಿಳಿದಿದ್ದಾರೆ ಆ ನಟ. ಹಾಗಾದ್ರೆ ಏನಿದು ವಿವಾದ? ಆ ವಿವಾದದ ಹಿಂದಿನ ಮಹಾ ಸಂಚು ಏನು? ವಿವಾದದ ನಡುವೆ ಶಿವರಾಜ್ ಕುಮಾರ್ ಅವರ ಕುರಿತಾಗಿ ಬಯಲಾದಂತಹ ಹೊಸ ವಿಚಾರ ಏನು? ಏನಿದು ಈ ಕೆಲವು ನಟ ನಟಿಯರ ಅಹಂಕಾರದ ಮಾತುಗಳು? ಕನ್ನಡಿಗರು ಎಚ್ಚೆತ್ಕೊಳ್ಳೋದು ಯಾವಾಗ? ಏನಾಗ್ತಾ ಇದೆ ರಾಜ್ಯದಲ್ಲಿ? ಆ ಬಗ್ಗೆ ಒಂದು ಸಂಪೂರ್ಣವಾದಂತಹ ವರದಿ ಇದೆ, ನೋಡೋಣ. ತಮಿಳಿನಿಂದ ಕನ್ನಡ ಹುಟ್ಟಿತು, ಈ ವಿಚಾರ ಎಲ್ಲಿಯೂ ಇಲ್ಲ, ಎಲ್ಲಂದ್ರೆ ಎಲ್ಲಿನೂ ಇಲ್ಲ. ಇದಕ್ಕೋಸ್ಕರವಾಗಿ ನಾವು ಈ ರೀತಿಯಾದಂತಹ ತಲೆಹರಟೆ ಹೇಳಿಕೆಗಳಿಗೆ, ಈ ನಟನ ಅವಿವೇಕದ ಮಾತುಗಳಿಗೆ ಇತಿಹಾಸವನ್ನು ಕೆದುಕುವಂತಹ ಅಗತ್ಯನೂ ಇಲ್ಲ. ಹಾಗಿದ್ರೆ ಯಾಕೆ ಇದ್ದಕ್ಕಿದ್ದ ಹಾಗೆ ಕಮಲ್ ಹಾಸನ್ ಈ ರೀತಿಯಾದಂತಹ ಹೇಳಿಕೆ ಕೊಟ್ಟರು? ಆತ ಕನ್ನಡದ ವಿರುದ್ಧವಾಗಿ ಈ ರೀತಿಯಾಗಿ ಮಾತಾಡಿದ್ದು, ಈ ನಟನಿಗೆ ಇಂತಹ ಕೀಳು ಅಭಿರುಚಿ ಇದೆಯಾ? ಅಥವಾ ತನ್ನ ಪಕ್ಕದ ರಾಜ್ಯದ ಕನ್ನಡಿಗರ ಕುರಿತಾಗಿ ಈ ರೀತಿಯಾದಂತಹ ಭಾವನೆಯನ್ನ ಇಟ್ಕೊಂಡಿದ್ದಾರಾ? ಆತ ಆ ಮಟ್ಟಿಗೆ ಅಜ್ಞಾನಿನ, ಅದೆಂತಹ ಅವಿವೇಕ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಆದರೆ ಸತ್ಯ ಯಾವತ್ತಿದ್ರೂ ಸತ್ಯನೇ. ಕೊನೆಗೂ ಈ ವಿವಾದದ ಹಿಂದಿರುವಂತಹ ಒಂದು ಸಂಚು ಬಯಲಾಗಿದೆ. ಕನ್ನಡಿಗರೇ, ಆ ಒಂದು ಹೇಳಿಕೆ ಆತನೇ ಸೃಷ್ಟಿ ಮಾಡಿಕೊಂಡಂತಹ ಹೇಳಿಕೆ. ಅದು ಯಾವ ಕಾರಣಕ್ಕಾಗಿ ಅಂದ್ರೆ ಬೇರೆ ಯಾವುದಕ್ಕೂ ಅಲ್ಲ, ಇದೇ ಕಮಲ್ ಹಾಸನ್ ನಟನೆಯ ಇನ್ನೂ ಬಿಡುಗಡೆ ಆಗಬೇಕಾಗಿರುವ ಸಿನಿಮಾಕ್ಕಾಗಿ. ಆ ನಟ ಅದ್ಯಾವುದೋ ಒಂದು ಸಿನಿಮಾವನ್ನ ಮಾಡ್ತಿದ್ದಾನೆ, ಅದಿನ್ನಷ್ಟೇ ಬಿಡುಗಡೆ ಆಗಬೇಕಾಗಿದೆ. ಆದರೆ ವೀಕ್ಷಕರೇ, ನಿಮ್ಮೆಲ್ರಿಗೂ ಗೊತ್ತಿರುವಂತೆ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ, ಸಿನಿಮಾಗಳನ್ನು ನೋಡೋರ ಸಂಖ್ಯೆ ಬಹಳ ಕಡಿಮೆ ಆಗಿದೆ. ಅದರಲ್ಲೂ ವಿಶೇಷವಾಗಿ ಥಿಯೇಟರ್ಗೆ ಹೋಗಿ ತಾವು ಕಷ್ಟಪಟ್ಟು ದುಡಿದಂತಹ ಹಣವನ್ನ ಇಂತಹ ಅವಿವೇಕಿಗಳ ಅವಿವೇಕತನದ ಸಿನಿಮಾಗಳನ್ನು ನೋಡೋದಕ್ಕೆ ಜನ ಹೋಗ್ತಾ ಇಲ್ಲ.
ಹೆಚ್ಚು ಅಂದರೆ ಒ ಟಿ ಟಿ ಪ್ಲಾಟ್ಫಾರ್ಮ್ಗಳಲ್ಲಿ ನೋಡಬಹುದು. ಹೀಗಾಗಿ ಸಿನಿಮಾ ಹಣ ಗಳಿಸಬೇಕು ಅನ್ನೋದು ಅವರ ಮೂಲ ಉದ್ದೇಶ. ಅದಕ್ಕಾಗಿ ಏನು ಬೇಕಾದರೂ ಮಾಡೋದಕ್ಕೆ ಅವರು ರೆಡಿ ಇರ್ತಾರೆ. ಅದರಲ್ಲೂ ಕೆಲವರಂತೂ ಅದೆಂತಹ ಕೆಲಸಕ್ಕೂ ಇಳಿಯೋದಕ್ಕೂ ಹಿಂಜರಿಯೋದಿಲ್ಲ. ಇದೀಗ ಕಮಲ್ ಹಾಸನ್ ಕೂಡ ಅದೇ ದಾರಿಯಲ್ಲಿದ್ದಾರೆ. ತನ್ನ ಸಿನಿಮಾದ ಪ್ರಚಾರಕ್ಕಾಗಿ ಬಹಳ ಕೀಳು ಮಟ್ಟಕ್ಕಿಳಿದಿದ್ದಾರೆ. ಎಲ್ಲಿಯೂ ಉಲ್ಲೇಖ ಆಗದೇ ಇರುವಂತಹ ವಿಚಾರವನ್ನ ಪ್ರಸ್ತಾಪ ಮಾಡಿ ಒಂದು ದೊಡ್ಡ ವಿವಾದವನ್ನು ಸೃಷ್ಟಿ ಮಾಡಿ ಆ ಮೂಲಕವಾಗಿ ಪ್ರಚಾರವನ್ನು ಗಿಟ್ಟಿಸ್ಕೊಳ್ತಾ ಇದ್ದಾರೆ. ಸಿನಿಮಾಗೆ ಬರುವಂತಹ ಕುಖ್ಯಾತಿನೇ ಅವರ ಬಂಡವಾಳ. ನೀವು ಕೇಳ್ಬೋದು, ಸಿನಿಮಾಗೆ ಇದು ನೆಗೆಟಿವ್ ಅಲ್ವಾ ಅಂತ. ಸ್ನೇಹಿತರೆ, ಈಗ ಏನು ವಿವಾದ ಸೃಷ್ಟಿಯಾಗಿದೆ ಅದರಿಂದ ಸಿನಿಮಾಗೆ ಒಂದು ಕುಖ್ಯಾತಿ ಸಿಗುತ್ತೆ. ಇದು ಕಮಲ್ ಹಾಸನ್ ಲೆಕ್ಕಾಚಾರ. ಇನ್ನು ಮತ್ತೊಂದು ಕಡೆ ಆ ಸಿನಿಮಾದ ಆರಂಭಿಕ ಹಂತದ ಒಂದು ಕಾರ್ಯಕ್ರಮಕ್ಕೆ ಶಿವರಾಜ್ ಕುಮಾರ್ ಅವರು ಹೋಗಿರ್ತಾರೆ. ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ಅವರ ಎದುರಲ್ಲೇ ಕಮಲ್ ಹಾಸನ್ ವಿವಾದಾತ್ಮಕ ಹೇಳಿಕೆಯನ್ನು ಕೊಟ್ಟಿದ್ದು. ಇಲ್ಲಿ ಶಿವರಾಜ್ ಕುಮಾರ್ ಅವರು ಒಂದೇ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು, ಇವತ್ತು ಅವರ ವಿರುದ್ಧವಾಗಿ ಈ ಮಟ್ಟಿಗೆ ಆಕ್ರೋಶ ಕೇಳಿ ಬರ್ತಾ ಇರಲಿಲ್ಲ. ಕಮಲ್ ಹಾಸನ್ ಅವರು ಆ ರೀತಿ ಹೇಳಿದ್ದು ತಪ್ಪು, ಆ ಕಾರ್ಯಕ್ರಮದಲ್ಲಿ ಅವರು ಹೇಳುವಂತಹ ಮಾತು ನನ್ನ ಅರಿವಿಗೆ ಬಂದಿರಲಿಲ್ಲ, ಈ ಬಗ್ಗೆ ನಾನು ಕ್ಷಮೆ ಕೇಳ್ತೀನಿ, ಕಮಲ್ ಹಾಸನ್ ಹೇಳಿಕೆಯನ್ನು ನಾನು ಖಂಡಿಸ್ತೀನಿ ಅನ್ನುವಂತಹ ಒಂದು ಹೇಳಿಕೆಯನ್ನು ಕೊಟ್ಬಿಟ್ಟಿದ್ರೆ ಈ ರೀತಿಯಾಗಿ ಆಗ್ತಾ ಇರಲಿಲ್ಲ. ಅಷ್ಟೊಂದು ಸಿನಿಮಾಗಳನ್ನು ನಮ್ಮ ಕನ್ನಡಿಗರು ನೋಡ್ತಿದ್ದಾರೆ, ಶಿವರಾಜ್ ಕುಮಾರ್ ಅವರನ್ನ ಈ ಮಟ್ಟಿಗೆ ಬೆಳೆಸಿದ್ದಾರೆ. ಆ ಗೌರವ ಇದ್ದಿದ್ರೆ ಇಷ್ಟೊತ್ತಿಗಾಗಲೇ ಒಂದಾದರೂ ಹೇಳಿಕೆ ಬರಬೇಕಾಗಿತ್ತು. ಆದರೆ ಕಮಲ್ ಹಾಸನ್ ಅವರ ಮೇಲಿನ ಅತಿಯಾದ ಅಭಿಮಾನಕ್ಕೋ ಬಹುಶಃ ಈ ರೀತಿಯಾದಂತಹ ಹೇಳಿಕೆ ಕೊಡೋದಕ್ಕೆ ಸಾಧ್ಯವಾಗಲಿಲ್ವೇನೋ. ಆದರೆ ಈ ಅಭಿಮಾನ ಕನ್ನಡದ ಮೇಲಿನ ಅಭಿಮಾನವನ್ನೂ ಮೀರಿದ್ದ ಈ ಪ್ರಶ್ನೆ ಈಗ ಎಲ್ಲರನ್ನ ಕಾಡ್ತಾ ಇದೆ. ಇವೆಲ್ಲವೂ ಒಂದು ಕಡೆ ಆದರೆ ಮತ್ತೊಂದು ಕಡೆ ಸೋಷಿಯಲ್ ಮೀಡಿಯಾಗಳಲ್ಲಿ ಇದೇ ನಟ ಶಿವರಾಜ್ ಕುಮಾರ್ ಅವರ ಕುರಿತಾಗಿ ಒಂದು ವಿಚಾರ ಬಹಳ ಸದ್ದು ಮಾಡ್ತಾ ಇದೆ. ಅದು ಅವರು ಹುಟ್ಟಿದ್ದೇ ತಮಿಳುನಾಡಿನಲ್ಲಿ ಅನ್ನುವ ವಿಚಾರ. ಕನ್ನಡದ ನಟ ರಾಜ್ಕುಮಾರ್ ಅವರು ಹಾಗೆ ಪಾರ್ವತಮ್ಮ ಅವರ ಮೊದಲ ಪುತ್ರನಾಗಿ ಶಿವರಾಜ್ ಕುಮಾರ್ ಅವರು ಮದ್ರಾಸ್ನಲ್ಲಿ ಜನಿಸಿದ್ರು. ಅಂದ್ರೆ ಶಿವರಾಜ್ ಕುಮಾರ್ ಅವರು ತಮ್ಮ ಬಾಲ್ಯವನ್ನು ಕಳೆದಿದ್ದೇ ತಮಿಳುನಾಡಿನ ಚೆನ್ನೈನಲ್ಲಿ. ಇನ್ನು ಇದೇ ಚೆನ್ನೈನ ನ್ಯೂ ಕಾಲೇಜಿನಲ್ಲಿ ಅವರು ವಿದ್ಯಾಭ್ಯಾಸವನ್ನ ಮಾಡ್ತಾರೆ. ಅದು ಸಾವಿರದ ಒಂಬೈನೂರ ಅರವತ್ತು ಎಪ್ಪತ್ತರ ದಶಕದ ಸಮಯ. ಆಗ ಬೆಂಗಳೂರಲ್ಲಿ ಸ್ಟುಡಿಯೋ ಇರದಿದ್ದ ಕಾರಣ ಚಿತ್ರಗಳ ಚಿತ್ರೀಕರಣಕ್ಕೆ ಅನುಕೂಲ ಆಗಲಿ ಅಂತ ರಾಜ್ಕುಮಾರ್ ಅವರು ಮದ್ರಾಸ್ನಲ್ಲಿ ವಾಸ ಮಾಡ್ತಾ ಇದ್ರು. ಹೀಗಾಗಿ ಶಿವಣ್ಣ ಅವರ ಬಹುತೇಕ ಬಾಲ್ಯ ಇದೇ ಚೆನ್ನೈನ ಟ್ರಸ್ಟ್ ಪುರಂನಲ್ಲಿ ಕಳೆಯುತ್ತೆ. ಎಲ್ಲಿಯವರೆಗೂ ಕನ್ನಡ ಚಿತ್ರರಂಗದ ಮಂದಿ ಮದ್ರಾಸು ಸ್ಟುಡಿಯೋವನ್ನ ಅವಲಂಬಿಸಿದ್ರು ಅಂದ್ರೆ, ನಮ್ಮ ಕನ್ನಡದ ನಟ ಶಂಕರ್ನಾಗ್ ಅವರು ಬೆಂಗಳೂರಲ್ಲಿ ಸ್ಟುಡಿಯೋ ಮಾಡೋವರೆಗೂ ಕೂಡ ಕನ್ನಡ ಸಿನಿಮಾ ಮಂದಿ ಚಿತ್ರಗಳ ಕೆಲಸಕ್ಕಾಗಿ ಮದ್ರಾಸ್ ಸ್ಟುಡಿಯೋಗಳನ್ನೇ ಅವಲಂಬಿಸಿರಬೇಕು ಅನ್ನೋ ಕಲ್ಪನೆಯಲ್ಲಿದ್ರು. ಇನ್ನು ಅರವತ್ತು ಎಪ್ಪತ್ತರ ದಶಕದಲ್ಲೇ ರಾಜ್ಕುಮಾರ್ ಅವರು ಸಾಲು ಸಾಲು ಸಿನಿಮಾಗಳನ್ನು ಮಾಡ್ತಾ ಇದ್ರು. ಹೀಗಾಗಿ ಶಿವರಾಜ್ ಕುಮಾರ್ ಅವರು ಹುಟ್ಟಿ ಬೆಳೆದಿದ್ದೆಲ್ಲ ಚೆನ್ನೈನಲ್ಲಿ. ಚೆನ್ನೈನ ಟಿ ನಗರದಲ್ಲಿ ಪ್ರಾಥಮಿಕ ಶಿಕ್ಷಣವನ್ನು ಮುಗಿಸ್ತಾರೆ. ಮದ್ರಾಸ್ ವಿಶ್ವವಿದ್ಯಾಲಯದ ನ್ಯೂ ಕಾಲೇಜಿನಿಂದ ರಸಾಯನಶಾಸ್ತ್ರದಲ್ಲಿ ಬಿ ಎಸ್ ಸಿ ಪದವಿಯನ್ನು ಮುಗಿಸ್ತಾರೆ. ಅದಾದ ನಂತರ ಅಂದರೆ ತಮ್ಮ ಎಲ್ಲ ಶಿಕ್ಷಣವನ್ನು ಮುಗಿಸಿದ ನಂತರ ತಮಿಳಿನ ನಿರ್ದೇಶಕರಾದ ಕೆ ಬಾಲ್ಚಂದರ್ ಅವರ ಸಲಹೆ ಕೊಡ್ತಾರೆ. ಅದೇ ಪ್ರಕಾರವಾಗಿ ಶಿವರಾಜ್ ಕುಮಾರ್ ಅವರು ಅಡ್ಯಾರ್ ಚಿತ್ರ ತರಬೇತಿ ಸಂಸ್ಥೆಯಲ್ಲಿ ನಟನಾ ತರಬೇತಿಯನ್ನು ಪಡೆದುಕೊಳ್ತಾರೆ. ಹೀಗಾಗಿ ಶಿವರಾಜ್ ಕುಮಾರ್ ಅವರು ಹುಟ್ಟಿದ್ದು, ಶಿಕ್ಷಣವನ್ನು ಪಡೆದುಕೊಂಡಿದ್ದೆಲ್ಲ ಚೆನ್ನೈನಲ್ಲಿ. ಅದೇ ಕಾರಣಕ್ಕೆ ಅವರಿಗೆ ತಮಿಳು ಕೂಡ ಬರುತ್ತೆ.
ಆದರೆ ಅವರು ಸಿನಿಮಾ ಜೀವನದಲ್ಲಿ ಯಶಸ್ಸನ್ನು ಕಂಡಿದ್ದು ಕನ್ನಡದ ಸಿನಿಮಾಗಳ ಮೂಲಕವಾಗಿ. ಇನ್ನು ಕಮಲ್ ಹಾಸನ್ ಅವರ ಆ ಕಾರ್ಯಕ್ರಮಕ್ಕೆ ಹೋದಾಗ್ಲೂ ತಾನು ಕಮಲ್ ಹಾಸನ್ ಅವರ ಅಭಿಮಾನಿ ಅಂತ ಒಂದಷ್ಟು ಅತಿರೇಕದ ಅಭಿಮಾನದ ಮಾತುಗಳನ್ನಾಡಿದ್ರು. ಅಷ್ಟು ಮಾತ್ರ ಅಲ್ಲ, ಆ ವೇದಿಕೆಯಲ್ಲಿ ಶಿವರಾಜ್ ಕುಮಾರ್ ಅವರು ತಮಿಳಿನಲ್ಲೇ ಮಾತನಾಡಿದ್ರು. ಸದ್ಯ ಶಿವರಾಜ್ ಕುಮಾರ್ ಅವರ ವಿಚಾರವೂ ಸಹ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಈ ಕಡೆ ಕನ್ನಡದ ಬಗೆಗಿನ ಕಮಲ್ ಹಾಸನ್ ಅವರ ಹೇಳಿಕೆ ದೊಡ್ಡ ಮಟ್ಟದ ಆಕ್ರೋಶಕ್ಕೆ ಕಾರಣ ಆಗ್ತಾ ಇದೆ. ದಿನದಿಂದ ದಿನಕ್ಕೆ ಆಕ್ರೋಶ ಹೆಚ್ಚಾಗ್ತಿದೆ ಅಂತ ಹೇಳ್ಬೋದು. ಕಾರಣ, ಅದೆಷ್ಟೇ ಪ್ರೀತಿಯಿಂದ ಕೇಳ್ಕೊಂಡ್ರು ಆತ ಕ್ಷಮೆ ಕೇಳ್ತಾ ಇಲ್ಲ. ಹಾಗಾದ್ರೆ ಈ ಘಟನೆಗಳಿಂದ ಏನ್ ಅರ್ಥ ಆಗುತ್ತೆ? ಈ ಸಿನಿಮಾ ನಟ ನಟಿಯರನ್ನ ಅಭಿಮಾನದಿಂದ ಕಾಣೋದು, ಆರಾಧಿಸೋದು ಅದೆಷ್ಟು ಅಪಾಯಕಾರಿ ಅನ್ನೋದು ಗೊತ್ತಾಗುತ್ತೆ. ನಾನು ಇದಕ್ಕೆ ಸಾಕಷ್ಟು ಉದಾಹರಣೆಗಳನ್ನು ಸಹ ಕೊಡಬಲ್ಲೆ. ಮೊದಲನೇದಾಗಿ, ಸಿನಿಮಾ ಅನ್ನೋದು ಅಥವಾ ನಟನೆ ಅನ್ನೋದು ಬಹುತೇಕರಿಗೆ ಹಣ ಮಾಡುವಂತಹ ಅಥವಾ ದುಡಿಮೆಗಾಗಿ ಇರುವಂತಹ ಮಾರ್ಗ. ಇನ್ನು ಸಿನಿಮಾ ನೋಡುವಂಥವರು ಮನರಂಜನೆಗಾಗಿ ಹಣ ಕೊಟ್ಟು ಸಿನಿಮಾವನ್ನು ನೋಡ್ತಾರೆ. ಆದರೆ ಕೆಲವೊಂದಷ್ಟು ಪಾತ್ರಗಳನ್ನ ತುಂಬಾನೇ ಮೆಚ್ಕೊಳ್ತಾರೆ. ಹೀಗಾಗಿ ಆ ಪಾತ್ರಧಾರಿಗಳನ್ನು ಕೂಡ ಆತನು ಕೂಡ ಸಮಾಜ ಸೇವಕ, ಆತನು ಕೂಡ ಒಳ್ಳೆಯವನು ಅನ್ನೋ ರೀತಿಯಲ್ಲಿ ಅವರ ಮೇಲೆ ಅಭಿಮಾನವನ್ನು ಬೆಳೆಸ್ಕೊಳ್ತಾರೆ. ಅಂದರೆ ಆತ ನಿಜ ಜೀವನದಲ್ಲೂ ಒಂದು ರೀತಿ ದೊಡ್ಡ ಹೀರೋ ಅನ್ನೋ ರೀತಿಯಲ್ಲಿ ತಮಗೆ ತಾವೇ ಬಿಂಬಿಸಿಕೊಳ್ತಾರೆ. ಇದೇ ಮೊದಲನೇದಾಗಿ ಮಾಡುವಂತಹ ತಪ್ಪು. ಅದೆಂತಹ ನಟ ಆಗಿದ್ರೂ, ನೂರಾರು ಸಿನಿಮಾಗಳನ್ನು ಮಾಡಿದ್ರೂ ಕೂಡ ಎಲ್ಲರೂ ಆದರ್ಶ ವ್ಯಕ್ತಿಗಳಾಗೋದಕ್ಕೆ ಸಾಧ್ಯ ಇಲ್ಲ. ಹಲವಾರು ಸಿನಿಮಾಗಳನ್ನು ಮಾಡಿದ್ದಾರೆ, ಹಿಟ್ ಫಿಲಂಗಳನ್ನು ಕೊಟ್ಟಿದ್ದಾರೆ ಅನ್ನೋ ಮಾತ್ರಕ್ಕೆ ಅವ್ರು ಯಾರೂ ಮೇಧಾವಿಗಳಲ್ಲ ಅಥವಾ ದೇಶಕ್ಕೆ ಅವರದ್ದೇನು ಕೊಡುಗೆ ಇಲ್ಲ. ದೇಶದಲ್ಲಿ ಅವರು ಕೂಡ ಸಾಮಾನ್ಯರು, ದೇಶವನ್ನು ಅವರು ಬಳಸ್ಕೊಳ್ತಿದ್ದಾರಷ್ಟೇ. ಹೀಗಾಗಿ ಈ ನಟ ನಟಿಯರ ಮೇಲಿನ ಅಭಿಮಾನವನ್ನು ಮೊದಲು ಬಿಡಬೇಕು. ಸ್ನೇಹಿತರೆ, ಸಾಕಷ್ಟು ಸಂದರ್ಭಗಳಲ್ಲಿ ಪ್ರಶ್ನೆಗೊಳಗಾಗುವಂತಹ ವಿಚಾರ ಅಂದ್ರೆ ನಾವೇನ್ ಮಾಡ್ತೀವಿ, ನಮ್ಮ ಭಾಷೆ ಇಲ್ಲೇ ಹುಟ್ಟಿ ಬೆಳೆದವರು ಅಂತ ಅವರುಗಳ ಸಿನಿಮಾವನ್ನ ನೋಡ್ತೀವಿ. ಅಂದ್ರೆ ಕನ್ನಡಿಗರೇ ಅವರ ಅಸ್ತಿತ್ವ, ಭಾಷೆಯೇ ಅವರಿಗೆ ಅನ್ನ ಕೊಡ್ತಿರುವಂಥದ್ದು. ಹೀಗಾಗಿ ನಮ್ಮ ನೆಲ ಜಲ ಭಾಷೆಗೆ ತೊಂದರೆ ಆದಾಗ ಅವರೆಲ್ಲರೂ ಕೈ ಜೋಡಿಸ್ಬೇಕಾಗುತ್ತೆ. ಆದರೆ ಇಂತಹ ಘಟನೆಗಳನ್ನು ನಾವು ಗಮನಿಸಿದಾಗ ಕನ್ನಡಕ್ಕೆ ತೊಂದರೆಯಾದಂತಹ ಸಂದರ್ಭದಲ್ಲಿ ಅದರ ವಿರುದ್ಧದ ಹೋರಾಟಕ್ಕೆ ಇವರುಗಳೆಲ್ಲ ನಿಜವಾಗ್ಲೂ ಕೈ ಜೋಡಿಸ್ತಾರಾ, ಈ ಪ್ರಶ್ನೆ ಉದ್ಭವ ಆಗುತ್ತೆ. ಇಲ್ಲಿ ಅವರುಗಳೆಲ್ಲ ಅರ್ಥ ಮಾಡ್ಕೊಳ್ಬೇಕಾಗಿರೋದೇನೆಂದ್ರೆ, ಕನ್ನಡ ಭಾಷೆ ಅನ್ನೋದು ನಿಮ್ಮ ಅಸ್ತಿತ್ವ. ಕನ್ನಡಿಗರು ಸಿನಿಮಾ ನೋಡಿದ್ರೆ ಮಾತ್ರ ನೀವೊಂದು ದಿನದ ಊಟವನ್ನು ಮಾಡಬಹುದು. ಆದರೆ ಸಾಕಷ್ಟು ಹಣ ಗಳಿಸಿದ್ದ ನಂತರದಲ್ಲಿ ಈ ರೀತಿಯಾದಂತಹ ಅಹಂ ಬರ್ತಾ ಇದೆ ನಿಮಗೆಲ್ಲ. ಆಗ ನಿಮ್ಮ ಅಸ್ತಿತ್ವನೇ ನಿಮಗೆ ಕಣ್ಣಿಗೆ ಕಾಣೋದಿಲ್ಲ. ಯಾವ ಆಧಾರದ ಮೇಲೆ, ಯಾವ ಬೆಂಬಲದ ಮೇಲೆ ನೀವು ನಿಂತಿದ್ದೀರೋ ಅದನ್ನೇ ಮರೆಯುವಂತಹ ಮನಸ್ಥಿತಿ ಬಂದುಬಿಡುತ್ತೆ. ಕೊನೆಗೆ ನಮ್ಮ ಭಾಷೆ, ನೆಲ, ಜಲಕ್ಕೆ ತೊಂದರೆ ಆದಾಗ ಇವ್ರ್ಯಾರು ಕೂಡ ಬರೋದಿಲ್ಲ. ಕನ್ನಡಿಗರಿಗೆ ತೊಂದರೆ ಅಂದರೆ ನಮ್ಮ ನಾಡಿಗೆ ತೊಂದರೆ ಆದ ಹಾಗೆ. ಆದರೆ ಈ ನಟ ನಟಿಯರು ಮಾತ್ರ ನಮಗೆ ಯಾಕಪ್ಪ ಆ ವಿಚಾರ ಅನ್ನೋರೇ ಹೆಚ್ಚು. ಆ ರೀತಿ ತೊಂದರೆ ಆದಂತಹ ಸಂದರ್ಭದಲ್ಲೂ ಈ ನಟ ನಟಿಯರು ಬಂದಂತಹ ಉದಾಹರಣೆ ಕೂಡ ಬಹಳ ಕಡಿಮೆ. ಇದನ್ನೇ ನಾವು ಅರ್ಥ ಮಾಡ್ಕೊಳ್ಬೇಕು. ಇನ್ನು ನಟ ನಟಿಯರು ಅಂದರೆ ನಾನಾ ಪಾತ್ರಗಳನ್ನು ಮಾಡಬಹುದು, ಆದರೆ ಅವ್ರು ಯಾರು ದೇವರಲ್ಲ ಅನ್ನೋದನ್ನು ಬೇರೆಯವರು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಆ ಪಾತ್ರಗಳನ್ನು, ಕಥೆಯನ್ನು ಸೃಷ್ಟಿ ಮಾಡೋದು ಒಬ್ಬ ಕಥೆಗಾರ, ನಿರ್ದೇಶಕ. ಮತ್ತೊಂದು ವಿಚಾರ ಅಂದರೆ, ಇವತ್ತು ಮನೆ ಮನೆಗೊಬ್ಬ ಸ್ಟಾರ್ ಇದ್ದಾರೆ. ಅದ್ಭುತವಾಗಿ ನಟನೆಯನ್ನು ಕರಗತ ಮಾಡಿಕೊಂಡು ನಟನೆಯನ್ನು ಮಾಡಬಲ್ಲಂಥವ್ರು ಲಕ್ಷಾಂತರ ಮಂದಿ ಸಿಗ್ತಾರೆ. ಹೀಗಾಗಿ ಇಂದಿನ ದಿನಗಳಲ್ಲಿ ಈ ಸಿನಿಮಾ ಮನೋರಂಜನೆ ಅನ್ನೋದು ಬಹಳ ಸಾಮಾನ್ಯ ವಿಚಾರ. ನಟನೆಯ ಅಹಮನ್ನ ಏರಿಸ್ಕೊಂಡವರಿಗೆ, ತಾನೇನೋ ದೊಡ್ಡದೊಂದು ಸಾಧನೆ ಮಾಡಿಬಿಟ್ಟಿದ್ದೀನಿ ಅನ್ನೋ ಒಂದು ಭ್ರಮೆಯಲ್ಲಿ ಬದುಕ್ತಾ ಇರುವಂಥವರಿಗೆ ಇದು ಒಂದು ದೊಡ್ಡ ಪಾಠ ಅಂತ ಹೇಳ್ಬೋದು. ಸ್ನೇಹಿತರೆ, ಕಮಲ್ ಹಾಸನ್ ಕೂಡ ಇದೇ ಭ್ರಮೆಯಲ್ಲಿ ಬದುಕ್ತಾ ಇರೋದೀಗ.
ಆ ನಟನ ಇತ್ತೀಚಿನ ಒಂದು ಹೇಳಿಕೆಯನ್ನು ಗಮನಿಸಿದ್ರೆ ಗೊತ್ತಾಗುತ್ತೆ ಅದೆಂತಹ ಅಹಮ್ಮನ್ನ ತಲೆಗೇರಿಸ್ಕೊಂಡಿದ್ದಾರೆ ಅಂತ. ನನ್ನ ತರಹದ ನಾಲ್ಕು ಜನ ಒಳ್ಳೆಯ ನಟರನ್ನ ನೀವು ತೋರಿಸಿದ್ರೆ ನಾನು ನಟನೆಯನ್ನೇ ಬಿಟ್ಬಿಡ್ತೇನೆ, ಈ ಮಟ್ಟದ ಒಂದು ಬಹಳ ಅಹಂನ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ತಾನೇ ಎಲ್ಲ, ತನಗೆಲ್ಲವೂ ಗೊತ್ತು ಅನ್ನುವ ಮನಸ್ಥಿತಿಯನ್ನು ಬೆಳೆಸ್ಕೊಂಡಿದ್ದಾರೆ. ಸಿನಿಮಾ, ನಟನೆ, ಮನರಂಜನಾ ಕ್ಷೇತ್ರ ಅಂದರೆ ಸಮಾಜಕ್ಕೆ ಬಹಳ ಹತ್ತಿರವಿರುವಂತಹ ಕ್ಷೇತ್ರ. ಆದರೆ ಇದೇ ಸಮಾಜಕ್ಕೆ ತೊಂದರೆಯಾದಾಗ ಇವ್ರ್ಯಾರು ಕೂಡ ಧ್ವನಿ ಎತ್ತೋದಿಲ್ಲ. ಇದೇ ಸಮಾಜದಲ್ಲಿರೋರಿಗೆ ಯಾರೋ ಒಬ್ರಿಗೆ ಅನ್ಯಾಯ ಆಯಿತು, ಯಾವುದೋ ಒಬ್ಬ ಹೆಣ್ಣು ಮಗುವಿಗೆ ಅತ್ಯಾಚಾರ ಆಯಿತು, ಸಮಾಜದಲ್ಲಾಗುವ ಅನ್ಯಾಯದ ವಿರುದ್ಧ ಇವ್ರ್ಯಾರು ಧ್ವನಿ ಎತ್ತೋದಿಲ್ಲ. ಕೊನೆ ಪಕ್ಷ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟನ್ನು ಹಾಕುವಂತಹ ಗೋಜಿಗೂ ಹೋಗೋದಿಲ್ಲ. ಅಷ್ಟರ ಮಟ್ಟಿಗೆ ಸಮಾಜವನ್ನು ನಿರ್ಲಕ್ಷ್ಯ ಮಾಡ್ತಾರೆ. ಹೀಗಿರುವಾಗ ಸಮಾಜ ಯಾಕೆ ಇವರಿಗೆ ಇಷ್ಟೊಂದೆಲ್ಲ ಆದ್ಯತೆಯನ್ನು ಕೊಡಬೇಕು, ಮೆರೆಸಬೇಕು? ಇದೇ ನಾವು ಮಾಡುವಂತಹ ಮೊದಲ ತಪ್ಪು. ಅಂದರೆ ಕಮಲ್ ಹಾಸನ್ ಅಂತವರ ಸಿನಿಮಾಗಳನ್ನು ನೋಡೋದು, ಇಂಥವರಿಗೆ ಹೆಚ್ಚು ಆದ್ಯತೆಯನ್ನು ಕೊಟ್ಟು ಬೆಳೆಸೋದು ಬಹಳ ದೊಡ್ಡ ತಪ್ಪು. ಇವತ್ತು ಸಮಾಜಕ್ಕೆ, ಕನ್ನಡಕ್ಕೆ ಮಾರಕವಾಗಿ ಬೆಳೆದು ನಿಂತಿದ್ದಾರೆ. ಈ ಹಿಂದೆ ಮತ್ತೋರ್ವ ನಟಿ ರಶ್ಮಿಕಾ ಮಂದಣ್ಣ ಅವರ ಸಿನಿಮಾಗಳನ್ನು ನೋಡಿದಂಥವರು ಕನ್ನಡದವರೇ. ಅದಾದ ನಂತರದಲ್ಲಿ ಕರ್ನಾಟಕದ ವಿಚಾರದಲ್ಲಿ ಅವರ ವರ್ತನೆ ಯಾವ ರೀತಿಯಾಗಿತ್ತು ಎಲ್ಲವನ್ನ ನೀವು ಗಮನಿಸಿದ್ದೀರಿ. ಇನ್ನು ರಜನಿಕಾಂತ್ ಅವರು ಕೂಡ ಕರ್ನಾಟಕದ ವಿಚಾರದಲ್ಲಿ ವಿವಾದವನ್ನು ಸೃಷ್ಟಿ ಮಾಡಿಕೊಂಡಿದ್ರು. ಇದೇ ರೀತಿಯಲ್ಲಿ ಕ್ಷಮೆ ಕೇಳದೆ ಆಟ ಆಡಿದ್ರು, ಕೊನೆಗೆ ಕ್ಷಮೆ ಕೇಳಿದ್ರು. ಒಟ್ಟಾರೆಯಾಗಿ ಈ ನಟ ನಟಿಯರನ್ನು ಆರಾಧಿಸೋದು, ಅಭಿಮಾನಿಸೋದು ಬಹಳ ಅಪಾಯಕಾರಿ. ಮತ್ತೊಂದು ಕಡೆ ಈ ಸಿನಿಮಾ ಮನರಂಜನಾ ಕ್ಷೇತ್ರವನ್ನು ಅತಿಯಾಗಿ ವಿಜೃಂಭಿಸೋದು, ಅತಿಯಾದ ಆದ್ಯತೆಯನ್ನು ಕೊಡೋದು ಕೂಡ ತಪ್ಪು. ಒಟ್ಟಿನಲ್ಲಿ ಇನ್ನಾದರೂ ಕರ್ನಾಟಕದ ಜನತೆ ಅರ್ಥ ಮಾಡಿಕೊಳ್ಳಲಿ, ಎಚ್ಚೆತ್ತುಕೊಳ್ಳಲಿ ಅನ್ನೋದೇ ನಮ್ಮ ಆಶಯ. ಹಾಗಾದರೆ ವೀಕ್ಷಕರೇ, ಇಂತಹದೊಂದು ವಿವಾದದ ಬಗ್ಗೆ ನೀವೇನಂತೀರ? ನಿಮ್ಮ ಅನಿಸಿಕೆ, ಅಭಿಪ್ರಾಯವನ್ನು ಕಮೆಂಟ್ ಮೂಲಕವಾಗಿ ತಿಳಿಸಿ. ಧನ್ಯವಾದಗಳು ವೀಕ್ಷಕರೇ.